ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ ಪ್ರಸ್ತುತಪಡಿಸುವ ಮನೋಚಿಂತನ ಮಾಲಿಕೆಯ ಇಂದಿನ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರಾ ತಮ್ಮೆಲ್ಲರನ್ನೂ ಸ್ವಾಗತಿಸ್ತಾ ಇದ್ದೇನೆ. ಎಚ್ ಐ ವಿ ಎನ್ನುವಂತಹ ವೈರಸ್ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯ ಮೇಲೆ ದಾಳಿಯನ್ನು ಮಾಡುತ್ತೆ. ಏಡ್ಸ್ ಈ ವೈರಸ್ನಿಂದ ಉಂಟಾಗುವಂತಹ ಒಂದು ಗಂಭೀರವಾದಂತಹ ಸೋಂಕು. H I V wait AIDS ಈ ಶಬ್ದಗಳನ್ನು ಕೇಳ್ತಿದ್ದ ಹಾಗೆಯೇ ಜನರಲ್ಲಿ ಆತಂಕ, ಗಾಬರಿ ಮೂಡುವಂಥದ್ದು ಸಹಜವೇ ಆಗಿದೆ. ಈ ರೀತಿಯ ಒಂದು ಸೋಂಕು ಉಂಟಾಯಿತಲ್ಲ ಎನ್ನುವ ಹೆದರಿಕೆಯ ಜೊತೆಗೆ ಮುಂದಿನ ಭವಿಷ್ಯ ಹೇಗೆ ಎನ್ನುವ ಪ್ರಶ್ನೆ ಕೂಡ ಖಂಡಿತವಾಗಿ ಅವರನ್ನು ಎದುರಿಸಬೇಕಾಗುತ್ತೆ. ಹಾಗೆಯೇ ಸಮಾಜದಿಂದ ಯಾವೆಲ್ಲ ರೀತಿಯ ಪ್ರತಿಕ್ರಿಯೆಗಳು ಬರಬಹುದು, ತಾವು ಇನ್ನು ಬದುಕನ್ನು ನಡೆಸುವುದು ಹೇಗೆ ಎನ್ನುವ ಆತಂಕ ಕೂಡ ಇರುತ್ತೆ. ಒಟ್ಟಿನಲ್ಲಿ ಏಡ್ಸ್ ಅಂದ ತಕ್ಷಣ ದೇಹದೊಂದಿಗೆ ಮನಸ್ಸು ಕೂಡ ಅತ್ಯಂತ ಸೂಕ್ಷ್ಮವಾಗಿರುತ್ತೆ. ಹಾಗಾಗಿಯೇ ಏಡ್ಸ್ ಮತ್ತು ಮಾನಸಿಕ ಆರೋಗ್ಯ ಈ ವಿಷಯದ ಕುರಿತಾಗಿ ನಮ್ಮ ಇಂದಿನ ಸಂಚಿಕೆ. ನಮ್ಮೊಂದಿಗಿದ್ದಾರೆ ಬೆಂಗಳೂರಿನ ರಾಜರಾಜೇಶ್ವರಿ ವೈದ್ಯಕೀಯ ಮತ್ತು ಸಂಶೋಧನಾ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದ ಮುಖ್ಯಸ್ಥರು ಮತ್ತು ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ವಿಷ್ಣುವರ್ಧನ್ ಜಿ ಅವರು. ಬನ್ನಿ ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ.
ನಮಸ್ಕಾರ.
ಡಾಕ್ಟ್ರೇ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈ ಎಚ್ ಐ ವಿ ಮತ್ತು ಏಡ್ಸ್ ಅನ್ನುವಂಥದ್ದೇನಿದೆ, ಇದಕ್ಕೂ ಮತ್ತು ಮಾನಸಿಕ ಆರೋಗ್ಯಕ್ಕೂ ಏನಾದರೂ ಸಂಬಂಧ ಇದೆಯಾ? ಯಾಕೆ ಈ ಪ್ರಶ್ನೆ ಅಂದರೆ ನಮಗೆಲ್ಲರಿಗೂ ಗೊತ್ತು, ಏಡ್ಸ್ ಬಂದಾಗ ಏನಾಗುತ್ತೆ, ದೇಹದಲ್ಲಿರುವಂತಹ ಒಂದು ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿ ಅನ್ನುವಂಥದ್ದು ದುರ್ಬಲವಾಗಿರುತ್ತೆ ಅಂತ. ಆದರೆ ಮನಸ್ಸಿಗೂ ಮತ್ತು ಈ ರೋಗಕ್ಕೂ ಸಂಬಂಧ ಇದೆಯಾ?
ಡೆಫಿನೆಟ್ಲಿ ಏಡ್ಸ್ ಬಂದಾಗ ಮನಸ್ಸಿಗೆ ಒತ್ತಡ ಆಗೇ ಆಗುತ್ತದೆ. ಅದು ಬಿನೇ ಅನೇಕ ಕಾರಣಗಳಿಂದನೂ ಹಾಗೇ ಆಗುತ್ತದೆ. ಯಾಕಂದರೆ ಏಡ್ಸ್ ಅಂತ ಬ ಕಂಡಿದ ತಕ್ಷಣ ಅವರಿಗೆ ಒಂದು ಭಯ, ಆತಂಕ ಆಗುತ್ತೆ. ಮತ್ತು ಈ ಕಾಯಿಲೆಯಿಂದ ಮುಂದಕ್ಕೆ ಲೈಫ್ ಹೆಂಗೆ ಜೀವನ ನಡೆಸ್ಬೋದು ಅಂತ ಒಂದು ಟೆನ್ಷನ್ ಆಗ್ಬೋದು ಅವರಿಗೆ. ಮತ್ತು ಈ ಕಾಯಿಲೆ ಬಂದಾಗ ಅದು ಡೈರೆಕ್ಟ್ಲಿ ಬ್ರೈನ್ ಮೇಲೂ ಎಫೆಕ್ಟ್ ಮಾಡುತ್ತೆ. ಅವ್ರದ್ದು ಥಿಂಕಿಂಗು ಮತ್ತು ಮೆಮ್ರಿ ಪ್ರಾಬ್ಲಮ್ಸ್ ಎಲ್ಲನೂ ಕ್ರಿಯೇಟ್ ಮಾಡಿ ಕೊಡುತ್ತದೆ. ಅದರಿಂದ ಅವ್ರಿಗೆ ಮಾನಸಿಕವಾಗಿ ಒತ್ತಡ ಆಗಿ ಮಾನಸಿಕ ಕಾಯಿಲೆ ಬರೋದಕ್ಕೆ ಚಾನ್ಸಸ್ ಇದ್ದೇ ಇರುತ್ತದೆ.
ಈಗ ಏಡ್ಸ್ ಇರುವಂಥವರಲ್ಲೆಲ್ಲರಲ್ಲೂ ಕೂಡ ಮಾನಸಿಕ ಕಾಯಿಲೆ ಅನ್ನುವಂಥದ್ದು ಬರುತ್ತಾ?
ಎಲ್ಲರಿಗೂ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಅಟ್ಲೀಸ್ಟ್ ಒಂದು ಐವತ್ತು ಅರವತ್ತು ಪರ್ಸೆಂಟಲ್ಲಿ ಡೆಫಿನೆಟಾಗಿ ಇದ್ದೇ ಇರುತ್ತದೆ. ಏಡ್ಸ್ ಬಂದಾಗ ಮಾನಸಿಕ ಕಾಯಿಲೆ ಬರೋದಕ್ಕೆ ಚಾನ್ಸಸ್ ಜಾಸ್ತಿ ಇದೆ ಆ್ಯಂಡ್ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಬಂದೇ ಬರೋದಕ್ಕೆ ಚಾನ್ಸಸ್ are there.
ಹಾಗೆಯೇ ಈಗ ಮಾನಸಿಕ ಅಸ್ವಸ್ಥರಲ್ಲಿ ಏಡ್ಸ್ ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಇರುತ್ತಾ? ಹೌದು ಅಂತಾದಲ್ಲಿ ಯಾವ ಸಂದರ್ಭಗಳಲ್ಲಿ?
Okay, ಮಾನಸಿಕ ಕಾಯಿಲೆ ಇರೋರಿಗೆ ಏಡ್ಸ್ ಬರೋದಕ್ಕೆ ಚಾನ್ಸಸ್ ಇದೆ. ಯಾಕೆ ಯಾವಾಗ ಅಂದರೆ ಅವರು ಈ ಹೈ ರಿಸ್ಕ್ ಬಿಹೇವಿಯರ್ ಅಂದರೆ ಪ್ರೊಟೆಕ್ಷನ್ ಇಲ್ಲದೆ ಸೆಕ್ಸ್ ಮಾಡೋದು, ಮತ್ತು ಸ ಡ್ರಗ್ಸ್ ಎಲ್ಲ ಯೂಸ್ ಮಾಡೋವಾಗ ನೀಡಲ್ಸ್ ಎಲ್ಲ ಶೇರ್ ಮಾಡ್ಕೊಳ್ಳೋವಾಗ ಆ ಸನ್ನಿವೇಶದಲ್ಲಿ ಅವ್ರಿಗೆ ಏಡ್ಸ್ ಬರೋದಕ್ಕೆ ಚಾನ್ಸಸ್ ಇದೆ.
ಈಗ ಏಡ್ಸ್ ಇರುವವರಲ್ಲಿ ಮಾನಸಿಕ ಕಾಯಿಲೆ ಬರುವಂತಹ ಒಂದು ಪ್ರಮಾಣ ಅಂದರೆ ಎಷ್ಟು ಜನರಿಗೆ, ಶೇಕಡವಾರು ಪ್ರಮಾಣವನ್ನು ಪರ್ಸೆಂಟೇಜ್ ತೆಗೆದುಕೊಂಡ್ರೆ ಎಷ್ಟು ಜನರಲ್ಲಿ ಇರುತ್ತೆ ಮತ್ತು ಯಾವೆಲ್ಲ ಸಮಸ್ಯೆಗಳು ತುಂಬ ಸಾಮಾನ್ಯವಾಗಿ ಕಂಡುಬರುತ್ತೆ?
ಏಡ್ಸ್ ಒಂದು ನೂರು ಜನ ತೊಗೊಂಡ್ರೆ ಒಂದು ಐವತ್ತಿಂದ ಅರವತ್ತು ಪರ್ಸೆಂಟ್ ಅವರಿಗೆ ಡೆಫಿನೆಟಾಗಿ ಮಾನಸಿಕ ಕಾಯಿಲೆ ಬರೋದಕ್ಕೆ ಚಾನ್ಸಸ್ ಇದೆ.
ಹ್ಞೂ
ಸೊ ಇದರಲ್ಲಿ ಎಲ್ಲ ಥರನೂ ಮಾನಸಿಕ ಕಾಯಿಲೆ ಬರೋದಕ್ಕೆ ಚಾನ್ಸಸ್ ಇದೆ. ಮೋಸ್ಟ್ ಕಾಮನ್ಲಿ ನಾವೇನು ನೋಡ್ತೀವಿ ಅಂದರೆ ಡಿಪ್ರೆಷನ್ ಅಂತ ಹೇಳೋದು, ಆ್ಯಂಗ್ಸೈಟಿ ಅಂತ ಹೇಳೋದು, ಪಿ ಟಿ ಎಸ್ ಡಿ ಅಂತ ಹೇಳೋದು, ಪ್ಯಾನಿಕ್ ಅಂತ ಹೇಳೋದು, ಮತ್ತು ಬೇರೆ ಸೈಕೋಸಿಸ್ ಹೇಳ್ಬೋದು, ಇಲ್ಲ ಸಮ್ಟೈಮ್ಸ್ ಈವನ್ ಮೇನಿಯಾ ಥರ ಕಾಯಿಲೆಗಳು ಕಂಡುಕೊಳ್ಳುತ್ತೆ. ಮತ್ತು ಅವರು ಮಧು ಮತ್ತು ಬೇರೆ ವಸ್ತುಗಳನ್ನು ದುರುಪಯೋಗ ಪಾರ ಮಾಡೋದು ಕಾಮನ್ ಆಗಿರುತ್ತೆ.
ಹ್ಞೂ ಹ್ಞೂ ಈಗ ನೀವು ಹೇಳ್ತಾ ಇದ್ದೀರಿ ಶೇಕಡ ಐವತ್ತರಿಂದ ಅರವತ್ತರಷ್ಟು ಜನರಲ್ಲಿ ಅಂದರೆ ಏಡ್ಸ್ ರೋಗಿಗಳಲ್ಲಿ ಈ ರೀತಿಯಾಗಿ ಮಾನಸಿಕ ಸಮಸ್ಯೆಗಳು ಇರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ. ಆದರೆ ಇದನ್ನು ಗುರುತಿಸೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಯಾವುದೇ ಒಂದು ರೋಗಕ್ಕೆ, ಕಾಯಿಲೆಗೆ ಚಿಕಿತ್ಸೆಯನ್ನು ನೀಡಬೇಕು ಅಂತಂದರೆ ಅದಿದೆ ಅಂತ ಗೊತ್ತಾಗಬೇಕಾಯ್ತು. ಹಾಗಾಗಿ ಏಡ್ಸ್ ಇರುವಂಥವರಲ್ಲಿ ಮಾನಸಿಕ ಸಮಸ್ಯೆಗಳು ಇದೆ ಅಂತ ಗುರುತಿಸೋದು ಹೇಗೆ? ಏನಾದರೂ ಲಕ್ಷಣಗಳಿರುತ್ತಾ ಹೇಗೆ?
ಏಡ್ಸು ಜನ ಮತ್ತು ಬೇರೆ ಜನದಲ್ಲಿ ಮಾನಸಿಕ ಕಾಯಿಲೆ ಬಂದಾಗ ಸೇಮ್ ಲಕ್ಷಣಗಳಿದ್ದೇ ಇರುತ್ತದೆ. ಇವರಲ್ಲಿ ಸ್ವಲ್ಪ ಜಾಸ್ತಿ ಕಂಡುಕೊಳ್ಳುತ್ತೆ. ಕಾಮನ್ಲಿ ಅವ್ರು ಏನು ಮಾಡ್ತಾರೆ, ಬೇರೆಯವ್ರ ಜೊತೆಗೆ ಬೆರೆಯೋದು ಬೆರೆಸೋದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾರೆ, ತನ್ನಷ್ಟು ತಾನೇ ಇರೋದಕ್ಕೆ ಚಾನ್ಸಸ್ ನೋಡ್ತಾರೆ. ಮತ್ತು ಅವ್ರಿಗೆ ಊಟ ತಿಂಡಿ ಮೇಲೆ ಆಸಕ್ತಿ ಕಡಿಮೆ ಆಗುತ್ತೆ, ಅದರಿಂದ ವೆಯ್ಟ್ ಲಾಸ್ ಆಗ್ಬೋದು, ಮತ್ತು ನಿದ್ದೆ ಕೆಡೋದು, ಮತ್ತು ಬೆಳಗ್ಗೆ ಎದ್ದಾಗ ಸುಸ್ತು ಅನಿಸೋದು, ಈ ಥರ ಲಕ್ಷಣಗಳು ಇದ್ದೇ ಇರುತ್ತದೆ. ಅದು ಬಿಟ್ಟರೆ ಅವ್ರಿಗೆ ಬೇಜಾರು ಮತ್ತು ಖಿನ್ನತೆ ಕಾಣಿಸ್ಕೊಳ್ಳುತ್ತದೆ. ಮತ್ತು ಅವರಿಗೆ ಕೆಲಸದ ಮೇಲೆ ಆಗಲಿ ಇಲ್ಲ ಪಾಠ ಮೇಲೆ ಆಗಲಿ ಅವ್ರದ್ದು ಆಸಕ್ತಿ ಕಡಿಮೆ ಆಗುತ್ತೆ. ಅದರಿಂದ ಅವ್ರದ್ದು ಆಕ್ಯುಪೇಷನ್ ಮತ್ತು ಅಕಾಡೆಮಿಕ್ಸ್ ಮೇಲೂ ಪರಿಣಾಮ ಬೀಳುತ್ತದೆ. ಅದು ಬಿಟ್ಟರೆ ಅವ್ರಿಗೆ ಸಂಶಯ ಪಡೋದು ಮತ್ತು ಡೌಟ್ ಪಡೋದು, ಆ ಥರ ಸೈಕೋಸಿಸ್ ಸಿಮ್ಟಮ್ಸು ಬರ್ಬೋದು. ಇದೆಲ್ಲ ಜಾಸ್ತಿ ಆದಾಗ ಅವರು ಈ ಲೈಫ್ ಮೇಲೆ ಇರೋ ಆಸೆನೂ ಕಡಿಮೆ ಮಾಡಿಕೊಂಡು ನಾನು ಇರೋದೇ ಬೇಡಪ್ಪ ಅಂತ ಯೋಚನೆ ಮಾಡಿ ಸೂಸೈಡಲ್ ಐಡಿಯಾಸು ಬರೋದಕ್ಕೆ ಚಾನ್ಸಸ್ ಇದೆ ಅವರಿಗೆ. ಸೊ ಇದೆಲ್ಲ ಕಂಡಾಗ ಮಾನಸಿಕ ಕಾಯಿಲೆ ಇದೆ ಅಂತ ಗೊತ್ತಾಗುತ್ತೆ. ಕೆಲವರು ಏನು ಮಾಡ್ತಾರೆ, ಇದನ್ನ ಎಸ್ಕೇಪ್ ಮಾಡ್ಕೊಳ್ಳೋದಕ್ಕೆ ಅವರು ಈ ಮದ್ದು ಮತ್ತು ಬೇರೆ ವಸ್ತುಗಳನ್ನು ದುರುಪಯೋಗ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸ್ಮೋಕಿಂಗು, ಆಲ್ಕೋಹಾಲು, ಬೇರೆ ಥರದ್ದು ಡ್ರಗ್ಸು ತೊಗೊಳಕ್ಕೆ ಜಾಸ್ತಿ ಮಾಡ್ತಾರೆ ಏಡ್ಸ್ ಇರೋರು.
ನಂದೊಂದು ಪ್ರಶ್ನೆ ಡಾಕ್ಟ್ರೆ, ಇಲ್ಲಿ ಏನಂದರೆ ಯಾವುದೇ ರೋಗ ಇರಲಿ, ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ಈ ಥರದ್ದಿದೆ ಅಂದ ತಕ್ಷಣ ಏನೋ ಒಂದಷ್ಟು ದಿವಸ ರೆಸ್ಟನ್ನು ತೆಗೆದುಕೊಳ್ಬೇಕಾಗತ್ತೆ ಅಥವಾ ಮಾತ್ರೆನ ತೆಗೆದುಕೊಳ್ಬೇಕಾಗತ್ತೆ ಅಂತ ಮನಸ್ಸಿನಲ್ಲಿ ಒಂಥರ ಬೇಸರ ಆಗುವಂಥದ್ದು ಇರುತ್ತೆ. ಈಗ ಏಡ್ಸ್ನಂತಹ ಒಂದು ರೋಗ ನಿರ್ಣಯವನ್ನು ಮಾಡಿದಾಗ, ಡಯಾಗ್ನೋಸಿಸ್ ಕೊಟ್ಟಾಗ ಅವರಿಗೆ ಖಂಡಿತವಾಗಿಯೂ ಒಂದು ರೀತಿಯಲ್ಲಿ ಆಘಾತ ಮತ್ತು ಬೇಸರ ಆಗೋದು ಸಹಜ. ಆದರೆ ಈ ಬೇಸರಕ್ಕೂ ನೀವೇನು ಡಿಪ್ರೆಷನ್ ಅಂತ ಹೇಳ್ತಿದ್ದೀರಿ, ಖಿನ್ನತೆ ಅಂತ ಹೇಳ್ತಿದ್ದೀರೋ, ಅದಕ್ಕೆ ಡಿಫ್ರೆನ್ಸ್ ಅನ್ನುವಂಥದ್ದು ಏನಾದರೂ ಇರುತ್ತಾ ಹೇಗೆ?
ಡಯಾಗ್ನೋಸಿಸ್ ಗೊತ್ತಾಗಿದ್ದ ತಕ್ಷಣ ಆತಂಕ ಆಗೋದು, ಆಘಾತ ಆಗೋದು ಬಂದೇ ಬರುತ್ತೆ, ಎಲ್ಲರಿಗೂ ಬಂದೇ ಬರುತ್ತೆ. ಬಟ್ ಇದು ಡೈರೆಕ್ಟಾಗಿ ನಾವು ಡಿಪ್ರೆಷನ್ ಅಂತ ಹೇಳೋದಿಲ್ಲ. ಬಟ್ ಒಂದು ಡ್ಯೂರೇಷನ್ ಕ್ರೈಟೀರಿಯಾ ಇರುತ್ತೆ. ಅಂದರೆ ಒಂದು ಫಿಫ್ಟೀನ್ ಡೇಸ್ ತನಕನೂ ಮತ್ತು ಎಲ್ಲ ಸನ್ನಿವೇಶದಲ್ಲೂ ಈ ಥರ ಬೇಜಾರು ಮತ್ತು ಬೇರೆ ಇಂಟ್ರೆಸ್ಟ್ ಎಲ್ಲ ಕಳ್ಕೊಂಡ್ರೆ ಆವಾಗ ಅದನ್ನು ಸೆಪ್ರೇಟಾಗಿ ಡಿಪ್ರೆಷನ್ ಅಂತ ಡಯಾಗ್ನೋಸಿಸ್ ಮಾಡ್ಬೋದು ನಾವು.
ಹಾಗಾಗಿ ಅವರನ್ನು ನಿರಂತರವಾಗಿ ಗಮನಿಸ್ತಾ ಇರುವಂಥದ್ದೇನಿದೆ, ನೋಡ್ತಾ ಇರುವಂಥದ್ದೇನಿದೆ, ಅದು ತುಂಬ ಮುಖ್ಯ ಆಗುತ್ತೆ.
ಮುಖ್ಯ.
ಈ ರೀತಿ ಲಕ್ಷಣಗಳು ಕಂಡು ಬಂದಲ್ಲಿ ಅವರಿಗೆ ಖಂಡಿತವಾಗಿ ಚಿಕಿತ್ಸೆಯನ್ನು ಕೊಡಿಸ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀರಿ. ಈಗ ಏಡ್ಸ್ ಇರುವವರಲ್ಲಿ ಮಾನಸಿಕ ಸಮಸ್ಯೆಗಳು ಉಂಟಾಗಲಿಕ್ಕೆ, ಅಂದರೆ ಎರಡೂ ಒಟ್ಟಾಗಿ ಬರಲಿಕ್ಕೆ ಏನು ಕಾರಣ?
ಏಡ್ಸ್ ಇರೋರಲ್ಲಿ ಮಾನಸಿಕ ಕಾಯಿಲೆ ಬರೋದಕ್ಕೆ ಅನೇಕ ಕಾರಣಗಳುಂಟು. ಒಂದು ಮೋಸ್ಟ್ಲಿ ಬಯಾಲಜಿಕಲ್ ರೀಸನ್ಸ್ ಅಂತ ಹೇಳ್ತೀವಿ. ಅದು ಏನಾಗುತ್ತೆ ಅಂದರೆ ಏಡ್ಸ್ ವೈರಸ್ ಅದೇ ಡೈರೆಕ್ಟಾಗಿ ಹೋಗಿ ನಮ್ಮ ಮೆದುಳು ಮೇಲೆ, ಬ್ರೈನ್ ಮೇಲೆ ಎಫೆಕ್ಟ್ ಮಾಡುತ್ತೆ. ಅದರಿಂದ ಅವ್ರಿಗೆ ಕಾನ್ಸಂಟ್ರೇಷನ್ ಮತ್ತು ಮೆಮ್ರಿ ತೊಂದರೆಗಳೆಲ್ಲ ಆಗುತ್ತೆ. ಅದರಿಂದನೂ ಅವ್ರಿಗೆ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ಸ್ ಬರ್ಬೋದು, ಮೆಂಟಲ್ ಹೆಲ್ತ್ ಪ್ರಾಬ್ಲಮ್ಸ್ ಬರ್ಬೋದು. ಅದೇ ಥರ ಅವ್ರಿಗೆ ಸೈಕಲಾಜಿಕಲ್ ಇಶ್ಯೂಸು ಆಗುತ್ತೆ. ಸೈಕಲಾಜಿಕಲ್ ಒತ್ತಡ ಅಂತ ಹೇಳ್ತೀವಿ ನಾವು. ಅದು ಯಾವ ಥರ ಅಂದರೆ ಅವರಿಗೆ ಫ್ಯಾಮ್ಲಿ ಮೇಲೆ ಇಲ್ಲ ಅವ್ರದ್ದು ತೊಂದರೆನ ಹೆಂಗೆ ಹ್ಯಾಂಡಲ್ ಮಾಡ್ಕೊಳ್ಳೋಕ್ಕೆ ಗೊತ್ತಿಲ್ಲದೆ ಟೈಮಲ್ಲಿ ಕೋಪಿಂಗ್ ಪುವರಾಗಿದ್ದಾಗ ಸೈಕಲಾಜಿಕಲ್ ಒತ್ತಡ ಆಗಿ ಅದರಿಂದನೂ ಮಾನಸಿಕ ಕಾಯಿಲೆ ಬರ್ಬೋದು. ಮೂರನೇ ಮೇಯ್ನ್ ಕಾಂಪೊನೆಂಟ್ ಏನಂದರೆ ಸೋಷಿಯಲ್ ಅಂತ ಹೇಳ್ತೀವಿ. ಅದು ಅವ್ರ ಫ್ಯಾಮ್ಲಿ ಇರ್ಬೋದು, ಇಲ್ಲ ಸೊಸೈಟಿ ಇರ್ಬೋದು, ಅವ್ರ ಮನ್ ಅವ್ರ ಮೇಲೆ ಒಂಥರ ಭೇದ ಭಾವ ನೋಡುತ್ತೆ, ಮತ್ತು ಒಂದು ಸ್ಟಿಗ್ಮಾ ಥರ ಮಾಡುತ್ತೆ, ಕಲಂಕ ಥರ ನೋಡ್ತಾರೆ. ಇದರಿಂದನೂ ಸಹ ಮಾನಸಿಕವಾಗಿ ಒತ್ತಡ ಆಗಿ ಕಾಯಿಲೆ ಬರೋದಕ್ಕೆ ಚಾನ್ಸಸ್ ಇದೆ.
ಹಾಗಾಗಿ ಒಟ್ಟು ಮೂರು ರೀತಿಯಿಂದ ಅಂತ ನೀವು ಹೇಳ್ತಾ ಇದ್ದೀರಿ ಅಲ್ವಾ?
ಹೌದು,
ಒಂದು ವೈರಸ್ಸೇ ಅದ ಅದರಿಂದ ಅದರ ಪರಿಣಾಮದಿಂದಾಗಿ ಈ ರೀತಿಯಾಗಿ ನೇರವಾಗಿ ಪರಿಣಾಮವನ್ನು ಬೀರುವಂಥದ್ದು.
ಡೈರೆಕ್ಟಾಗಿ. ಹ್ಞೂ
ಎರಡನೇದು ತಾವು ಹೇಳಿದ್ದಂಥದ್ದು ಕುಟುಂಬ ಮತ್ತು ಸಮಾಜ ಯಾವ ರೀತಿಯಾಗಿ ಮಾಡುತ್ತೆ ಅನ್ನುವಂಥದ್ದು. ಮೂರನೇದು ಅವರ ಮನಸ್ಸಿನಲ್ಲಾಗುವಂತಹ ಒಂದು ಭಾವನೆಗಳ ಏರುಪೇರಿನಿಂದ ಆಗುವಂಥದ್ದು ಅಂತ.
ಬಾ
ಈಗ ಈ ರೀತಿಯಾಗಿ ಏಡ್ಸ್ ರೋಗಿಗೆ ಮಾನಸಿಕ ಕಾಯಿಲೆ ಬಂತು ಅಂತ ಹೇಳಿ ಇಟ್ಕೊಳ್ಳೋಣ, ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗುತ್ತೆ ಒಪ್ಕೊಳ್ಳೋಣ. ಆದರೆ ಆ ಚಿಕಿತ್ಸೆ ಇದರ ಜೊತೆಗೆ ಅಥವಾ ಈ ಚಿಕಿತ್ಸೆ ಅದರ ಮೇಲೆ ಏನಾದರೂ ಪರಿಣಾಮವನ್ನು ಬೀರುತ್ತಾ, ಅಥವಾ ಒಂದೇ ಚಿಕಿತ್ಸೆ ಎರಡಕ್ಕೂ ಸಾಲಲ್ವಾ?
ಒಂದೇ ಚಿಕಿತ್ಸೆ ಎರಡಕ್ಕೂ ಸಾಲಲ್ಲ.
ಹ್ಞೂ
ಒಂದು ಏಡ್ಸ್ ರೋಗಿಗೆ ಮಾನಸಿಕ ತೊಂದರೆ ಇದ್ದಾಗ ಅದಕ್ಕೆ ಸೆಪ್ರೇಟಾಗಿ ಅವ್ರ ಮೆಂಟಲ್ ಹೆಲ್ತ್ ಪ್ರೊಫೆಷ್ನಲ್ಸ್ನ ಮೀಟ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಳೇಬೇಕಾಗಿರುತ್ತೆ.
ಹ್ಞೂ
ಯಾಕಂದರೆ ಈ ಚಿಕಿತ್ಸೆ ಮತ್ತು ಆ ಚಿಕಿತ್ಸೆ ಬೇರೆ ಇರುತ್ತೆ.
ಹ್ಞೂ
ಬಟ್ ಎರಡು ಎರಡರಲ್ಲೂ ಏನೂ ರಿಯಾಕ್ಷನು ಆ ಥರ ತೊಂದರೆದೇನೂ ಆಗೋದಿಲ್ಲ.
ಹ್ಞೂ
ಬಟ್ ಎರಡು ಸೆಪ್ರೇಟಾಗಿ ತಗೊಳೋದ್ರಿಂದ it is a better outcome definitely ಇದ್ದೇ ಇರುತ್ತೆ.
ಹ್ಞೂ
ಸಮ್ಟೈಮ್ಸ್ ಏನಾಗುತ್ತೆ, ಈ ಎಚ್ ಐ ವಿ ಏಡ್ಸ್ ಟ್ರೀಟ್ಮೆಂಟಿಂದನೂ ಮಾನಸಿಕವಾಗಿ ತೊಂದರೆ ಆಗಿ ಅದು ಮಾನಸಿಕ ಕಾಯಿಲೆ ಕೊಡೋದಕ್ಕೆ ಚಾನ್ಸಸ್ ಇದೆ.
ಹ್ಞೂ ಹ್ಞೂ ಈಗ ಏಡ್ಸ್ ರೋಗಿಗೆ ಮಾನಸಿಕ ಕಾಯಿಲೆಯ ಈ ರೀತಿ ಇತ್ತು ಅಂತ ಆದಲ್ಲಿ ಅದು ಏಡ್ಸ್ ಅನ್ನುವಂಥದ್ದು ಒಂದೇ ದಿನದಲ್ಲಿ ಅಂದರೆ ಹೆಚ್ಚಾಗುವಂಥದ್ದಲ್ಲ ಅಲ್ವಾ?
ಅಲ್ಲ,
ಹಾಗಾಗಿ ಅದಕ್ಕೂ ಕೂಡ ಹಂತಗಳಿರುತ್ತೆ. ಹಾಗಾಗಿ ಆ ಹಂತಗಳು ಬೇಗ ಬೇಗ ತೀವ್ರವಾಗಿ ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತಾ? ಆ ಏಡ್ಸ್ ರೋಗದ ಮೇಲೆ ಈ ಮಾನಸಿಕ ಅಸ್ವಸ್ಥತೆ ಅನ್ನುವಂಥದ್ದು ಯಾವ ರೀತಿ ಪರಿಣಾಮ ಬೀರಬಹುದು?
ಡೆಫಿನೆಟ್ಲಿ. ಈಗ ಒಬ್ಬರು ಎಚ್ ಐ ವಿ ಪೇಷಂಟ್ಗೆ ಏಡ್ಸ್ ಬಂದ ಸಾರಿ ಮೆಂಟಲ್ ಹೆಲ್ತ್ ಬಂದಾಗ, ಮೆಂಟಲ್ ಹೆಲ್ತ್ ಇಶ್ಯೂಸ್ ಅವ್ರ ಸೈಕಲಾಜಿಕಲ್ ಪ್ರಾಬ್ಲಮ್ಸ್ ಬಂದಾಗ ಅವರು ಆ ಡಿಸೀಸ್ನ ಫೈಟಿಂಗ್ ಕೆಪಾಸಿಟಿ ಅಂದರೆ ಇಮ್ಯುನಿಟಿ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಅದರಿಂದ ಎಚ್ ಐ ವಿ ವೈರಸ್ ಬೇಗ ಸ್ಪ್ರೆಡ್ ಆಗುತ್ತೆ, ಬೇರೆ ಅಂಟುಕೊಂಡು ಬೇರೆ ಬಾಡಿಯಲ್ಲೆಲ್ಲ ತೊಂದರೆಗಳು ಬೇಗ ಆಗುತ್ತೆ.
ಹ್ಞೂ
ಅಂದರೆ ಏಡ್ಸ್ ಪ್ರೋಗ್ರೆಷನು ಬೇಗ ಆಗುತ್ತೆ ಅವ್ರಿಗೆ ಡಿಪ್ರೆಷನ್ ಎಲ್ಲ ಇದ್ದಾಗ.
ಹ್ಞೂ ಹ್ಞೂ
ಸೊ ಆ ಥರ ಅವ್ರದ್ದು ಔಟ್ಕಮ್ ವರ್ಸ್ ಆಗುತ್ತೆ.
ಹ್ಞೂ ಹ್ಞೂ ಈಗ ಏಡ್ಸ್ ರೋಗಿಗಳಿಗೆ ಮಾನಸಿಕ ಅಸ್ವಸ್ಥತೆಗೆ ಚಿಕಿತ್ಸೆ ಬೇಕು ಅಂತಾದಲ್ಲಿ ಎಲ್ಲಿ ಸಿಗುತ್ತೆ ಮತ್ತು ಅದಕ್ಕೆ ಎಷ್ಟು ಖರ್ಚಾಗುತ್ತೆ? ಯಾಕಂದರೆ ಏಡ್ಸ್ ಗೊತ್ತಾಯಿತು ಅಂದ ತಕ್ಷಣ ಚಿಕಿತ್ಸೆ ಹೇಗೆ ಅನ್ನುವಂಥದ್ದು ಕೂಡ ಜನರ ಮನಸ್ಸಿನಲ್ಲಿ ಇರುವಂತಹ ಒಂದು ಪ್ರಶ್ನೆ. ಹೇಗೆ ನಡ್ಸ್ಕೊಂಡು ಹೋಗುವಂಥದ್ದು, ಜೀವಮಾನ ಪೂರ್ತಿ ಚಿಕಿತ್ಸೆ ಪಡಿಬೇಕಾಗಬಹುದು ಅನ್ನುವಂಥದ್ದು. ಅದ್ರ ಜೊತೆಗೆ ಮಾನಸಿಕ ಅಸ್ವಸ್ಥತೆ ಕೂಡ ಇದೆ ಅಂತ ಅಂದಾಗ ಖಂಡಿತವಾಗಿ ಅದರ ಬಗ್ಗೆ ಎರಡು ಯೋಚನೆಯನ್ನು ಮಾಡಲೇಬೇಕಾಗತ್ತೆ. ಹಾಗಾಗಿ ಚಿಕಿತ್ಸೆ ಎಲ್ಲಿ ಸಿಗುತ್ತೆ ಡಾಕ್ಟರ್?
ಈ ಏಡ್ಸ್ ಇರೋರಿಗೆ ಮಾನಸಿಕ ಕಾಯಿಲೆ ಬಂದಾಗ ಅವ್ರಿಗೆ ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲೂ ಎ ಆರ್ ಟಿ ಸೆಂಟರ್ಸ್ ಅಂತ ಇದೆ, ಅಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಉಳಿಚ ಫ್ರೀಯಾಗಿ ಸಿಕ್ಕೇ ಸಿಗುತ್ತದೆ.
ಹ್ಞೂ
ಅದು ಬಿಟ್ಟು ಪ್ರೈವೇಟ್ ಮೆಡಿಕಲ್ ಕಾಲೇಜಸ್ ಆಗಲಿ, ಇಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಆಗಲಿ, ಹಾಸ್ಪಿಟಲ್ಸ್ ಆಗಲಿ, ಅಲ್ಲಿಯೂ ಅವ್ರಿಗೆ ಟ್ರೀಟ್ಮೆಂಟ್ ಕೊಂಡ್ಕೋಬೇಕಾಗಿರುತ್ತೆ. ಬಟ್ ಟ್ರೀಟ್ಮೆಂಟ್ ಇದೆ, ಎಲ್ಲ ಕಡೆಯೂ ಅವೈಲೇಬಲ್ ಆಗಿದೆ.
ಹ್ಞೂ
ಬಟ್ ಗೌರ್ಮೆಂಟ್ ಇನಿಷಿಯೇಟಿವ್ ತೊಗೊಂಡು ಎಲ್ಲ ಮೆಡಿಕಲ್ ಕಾಲೇಜಸಲ್ಲೂ ಮತ್ತು ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲೂ A R T centres open ಮಾಡಿ ಫ್ರೀ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ.
ಕಡೆಯದಾಗಿ ಈ ಕಾರ್ಯಕ್ರಮದ ಮೂಲಕ ಏನು ಕಿವಿ ಮಾತನ್ನು ಹೇಳಬೇಕು ಅಂತ ಬಯಸ್ತೀರಿ?
ಓಕೆ, ಎರಡು ಮೂರು ಸಂದೇಶ ಹೇಳಬೇಕು ಅಂತ. ಒಂದು, H I V AIDS common ಆಗ್ತಿದೆ ಈ ನಡುವೆ, ತುಂಬ ಸ್ಪ್ರೆಡ್ ಆಗ್ತಿದೆ, ಜನರಲ್ಲಿ ಇದೆ. But H I V AIDS ಇದೆ ಅಂತ ಭಯ ಪಟ್ಕೊಂಡು ಜೀವನನೇ ಕಳ್ಕೋಬೇಕು ಅಂತ ಏನೂ ಇಲ್ಲ. ಕರೆಂಟ್ ಡೆವಲಪ್ಮೆಂಟ್ಸ್, ಡಯಾಗ್ನೋಸಿಸ್ ಮತ್ತು ಟ್ರೀಟ್ಮೆಂಟಲ್ಲಿ ಚೆನ್ನಾಗಿ ಔಟ್ಕಮ್ಸ್ ಚೆನ್ನಾಗಿದೆ, ಅವ್ರ ಲೈಫ್ ಲೀಡ್ ಮಾಡ್ಬೋದು, ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗುತ್ತೆ. ಇನ್ನೊಂದು ಫ್ಯಾಮ್ಲಿ ಸಪೋರ್ಟು ಮತ್ತು ಸೊಸೈಟಿಯಲ್ಲಿ ಸಪೋರ್ಟ್ ಇಂಪ್ರೂವ್ ಮಾಡಿಕೊಂಡು ಸ್ಟಿಗ್ಮಾನ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಅವ್ರದ್ದು life will be better.
ಡಾಕ್ಟ್ರೆ, ಇದುವರೆಗೆ ಎಚ್ ಐ ವಿ ಕಾಯಿಲೆಗೂ ಮತ್ತು ಈ ಮಾನಸಿಕ ಆರೋಗ್ಯಕ್ಕೂ ಏನು ಸಂಬಂಧ ಅನ್ನೋದನ್ನು ವಿವರಿಸಿದ್ರಿ, ಮತ್ತು ಯಾಕೆ ಇವರಲ್ಲಿ ಈ ರೀತಿ ಮಾನಸಿಕ ಅನಾರೋಗ್ಯಗಳು ಉಂಟಾಗುತ್ತೆ ಅನ್ನೋದನ್ನು ಕೂಡ ವಿವರಿಸಿದ್ದಕ್ಕಾಗಿ ನಿಮಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು.
Thank you.
ವೀಕ್ಷಕರೇ, ಏಡ್ಸ್ ರೋಗದಲ್ಲಿ ಮಾನಸಿಕ ಸಮಸ್ಯೆಗಳು ಯಾವೆಲ್ಲ ರೀತಿಯದ್ದು ಕಂಡುಬರುತ್ತೆ, ಅದನ್ನು ಗುರುತಿಸೋದು ಹೇಗೆ ಮತ್ತು ಚಿಕಿತ್ಸೆ ಎಲ್ಲಿ ಸಿಗುತ್ತೆ, ಈ ಎಲ್ಲ ವಿಷಯಗಳ ಕುರಿತಾಗಿ ಮಾಹಿತಿಯನ್ನು ಪಡೆದವು. ಇದೇ ಸಂಚಿಕೆಯಲ್ಲಿ ಸಮಾಜದಲ್ಲಿ ಏಡ್ಸ್ ಕುರಿತಾಗಿ ಬೇರೂರಿರುವಂತಹ ತಪ್ಪು ಕಲ್ಪನೆ, ಕಳಂಕ ಇವು ಹೇಗೆ ರೋಗಿಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ, ಪರಿಹಾರ ಏನು, ಇವೆಲ್ಲವನ್ನ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮೊಂದಿಗಿದ್ದಾರೆ ರಾಜರಾಜೇಶ್ವರಿ ವೈದ್ಯಕೀಯ ಮತ್ತು ಸಂಶೋಧನಾ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಸುಮಂತ್ ಟಿ ಪಿ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟ್ರೇ, ಈಗ ಏಡ್ಸ್ ಮತ್ತು ಮಾನಸಿಕ ಕಾಯಿಲೆ ಇದೆರಡನ್ನೂ ನಾವು ಬೇರೆ ಬೇರೆದಾಗಿಟ್ಕೊಂಡ್ರೆ ಎರಡರ ಬಗ್ಗೆಯೂ ನಮ್ಮ ಸಮಾಜದಲ್ಲಿ ಇಂದಿಗೂ ಸ್ಟಿಗ್ಮಾ ಅಂತ ಏನು ಹೇಳ್ತಾರೆ ಅಂದರೆ ಕಳಂಕ ಮತ್ತು ತಪ್ಪು ಕಲ್ಪನೆಗಳು ಸಾಕಷ್ಟು ಬಲವಾಗಿಯೇ ಬೇರೂರಿದೆ. ಇದು ಯಾಕೆ ಬೇರೂರಿದೆ ಅಂದರೆ ಇದಕ್ಕೆ ಕಾರಣಗಳು ಏನೇನು ಮತ್ತು ಇದು ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ವಿವರಿಸ್ತೀರಾ?
ಫಸ್ಟಿಗೆ ನಾವು ಏಡ್ಸ್ ಅಥವಾ ಎಚ್ ಐ ವಿ ಕಾಯಿಲೆ ತೊಗೊಂಡ್ರೆ ಈಗ ಜನರಲ್ಲಿ ಏನಿದೆ ಅದ್ರ ಬಗ್ಗೆ ಒಂದು ಆ್ಯಂಗ್ಸೈಟಿ ಅಥವಾ ಒಂದು ಭಯ ಇದೆ.
ಹ್ಞೂ
ಒಂದು ಅದನ್ನು ಜನ ಏಡ್ಸ್ ಇರೋರನ್ನ ಕೀಳಾಗಿ ನೋಡ್ತಾರೆ, ಆಮೇಲೆ ಅವ್ರ ಅಸಹ್ಯದಿಂದ ನೋಡ್ತಾರೆ, ಅವ್ರ ಮೇಲೆ ಭೇದ ಭಾವ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಈಗ ಫಸ್ಟ್ ಅವರಿಗೆ ಭಯ ಪಡ್ತಾರೆ. ಯಾಕೆ ಭಯ ಪಡ್ತಾರೆ? ಜನರಿಗೆ ತಿಳುವಳಿಕೆ ಇಲ್ಲ. ಅವ್ರಿಗೇನು ಅನ್ಸುತ್ತೆ, ನಾನು ಏಡ್ಸ್ ಅವ್ರ ಜೊತೆ ಮುಟ್ಟಿದ್ರೆ ನಂಗೆ ಏಡ್ಸ್ ಬರುತ್ತೆ, ಏಡ್ಸ್ ಅವ್ನ ಜೊತೆ ಪಕ್ಕ ಮಲ್ಕೊಂಡ್ರೆ ನಂಗೆ ಏಡ್ಸ್ ಬರುತ್ತೆ, ಅವ್ರು ತಪ್ಕೊಂಡ್ರೆ ನನಗೆ ಏಡ್ಸ್ ಬರುತ್ತೆ, ಅವ್ರ ಜೊತೆ ಸೆಕೆಂಡ್ ಕೊಟ್ಟರೆ ನಂಗೆ ಏಡ್ಸ್ ಬರುತ್ತೆ, ಅಥವಾ ಅವ್ರ ತಟ್ಟೆ ತಿಂದಿದ್ದ ತಟ್ಟೆಯಲ್ಲಿ ತಿಂದರೆ ನನಗೆ ಏಡ್ಸ್ ಬರುತ್ತೆ, ಅಥವಾ ಅವ್ರು ಮಾಡಿದ ಅಡುಗೆ ತಿಂದರೆ ನನಗೆ ಏಡ್ಸ್ ಬರುತ್ತೆ ಅಂತ. ಸೊ ಈ ರೀತಿಯೆಲ್ಲ ಕಲ್ಪನೆಗಳು ಜನರಲ್ಲಿದೆ. ಸೊ ಅದರಿಂದ ಅವ್ರು ಭಯ ಪಡ್ತಾರೆ. ಇನ್ನೊಂದು ರೀತಿ ಏನು ಅಂದರೆ, ಏಡ್ಸ್ ಜನ ಅವ್ರಿಗೆ ಯಾಕೆ ಏಡ್ಸ್ ಬಂತು, ಮೇ ಬಿ ಅವ್ರ ಕ್ಯಾರೆಕ್ಟರ್ ಏನೋ ಡಿಫೆಕ್ಟ್ ಇತ್ತು, ಅವರು ಕ್ಯಾರೆಕ್ಟರ್ ಸರಿ ಇಲ್ಲ, ಅದಕ್ಕೋಸ್ಕರ ಮೇ ಬಿ ಅವರು ಎಷ್ಟೊಂದು ಪಾರ್ಟ್ನರ್ಸ್ ಜೊತೆ ಸೆಕ್ಸ್ ಮಾಡಿದ್ದಾರೆ, ಲೈಂಗಿಕ ಸಂಪರ್ಕ ಇಟ್ಕೊಂಡಿದ್ದಾರೆ, ಮದುವೆ ಆಚೆ ಸಂಪರ್ಕ ಇಟ್ಕೊಂಡಿದ್ದಾರೆ, ಅಥವಾ ಡ್ರಗ್ಸ್ ಮಾಡಿದ್ದಾರೆ, ಡ್ರಗ್ಸಿಂದ ಇಂಜೆಕ್ಷನ್ ಮೂಲಕ ಅವ್ರಿಗೆ ಬಂದಿದೆ ಅಂತ. ಈ ಒಂದು ಏಡ್ಸ್ಗೆ ಎಷ್ಟೊಂದು ಕಾರಣಗಳಿದ್ರು ಜನರಿಗೆ ಈ ಥರ ಒಂದು ನೆಗೆಟಿವ್ ಕಾರಣಗಳೇ ಜಾಸ್ತಿ ಅವ್ರ ಮೈಂಡಲ್ಲಿ ಇರೋದು.
ಹೌದು.
ಹಂಗಾಗಿ ಅವ್ರನ್ನ ಒಂಥರ ಕೀಳಾಗಿ ನೋಡ್ತಾರೆ, ಅವ್ರ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ನೋಡ್ತಾರೆ. ಸೊ ಇದರಿಂದ ಏನಾಗುತ್ತೆ, ಒಂದು ಒಂದು ಸ್ಕೂಲಲ್ಲಾಗಲಿ, ಶಾಲೆ ಒಂದು ಕೆಲಸದಲ್ಲಾಗಲಿ, ಒಂದು ಮದುವೆ ಸಮಾರಂಭ ಸಮಾರಂಭದಲ್ಲಾಗಲಿ, ಅಥವಾ ಒಂದು ಮನೆಯಲ್ಲೇ ಆಗಲಿ, ಸೊ ತುಂಬ ಅವ್ರನ್ನ ಭೇದ ಭಾವದಿಂದ ನೋಡ್ತಾರೆ.
ಹ್ಞೂ
ಒಂದು ಕೆಲಸದಲ್ಲಿ ಹೋದ್ರೂ ಎಷ್ಟೋ ಕೆಲಸದಲ್ಲಿ ಎಲ್ಲಿ ಬೇರೆ ಕೆಲಸದವ್ರ ಮೇಲೆ ಏಡ್ಸ್ ಬಂದ್ಬಿಡುತ್ತೆ ಅಂತ ಒಂದು ಹೆದರಿಕೆಗೆ ಏನು ಮಾಡ್ತಾರೆ, ಇವ್ರನ್ನ ತಿರಸ್ಕಾರ ಮಾಡ್ತಾರೆ. ಎಷ್ಟೊಂದು ಜನ ಅದರಿಂದ ಕೆಲಸನೇ ಕಳ್ಕೊಳ್ತಾರೆ.
ಹ್ಞೂ
ಈಗ ಒಂದು ಸ್ಕೂಲಲ್ಲಿ ಒಂದು ಮಗುಗೆ ಏಡ್ಸು ಬಂದಿದೆ ಅಂದರೆ ಪಾಪ ಅದೇನು ತಪ್ಪು ಮಾಡಿರಲ್ಲ, ಅದಕ್ಕೆ ಪೇರೆಂಟ್ಸಿಂದನೋ ಎಲ್ಲೋ ಏಡ್ಸ್ ಬಂದಿರುತ್ತೆ. ಸೊ ಜನರೆಲ್ಲ ಅವ್ರ ಜೊತೆ ಕೂತ್ಕೊಳ್ಳೋಕೆ ಇಷ್ಟಪಡಲ್ಲ, ಟೀಚರ್ಸ್ ಅವ್ರ ಮೇಲೆ ಆಸಕ್ತಿ ಪಡಲ್ಲ. ಇದರಿಂದ ಒಂದು ಫ್ರೆಂಡ್ಶಿಪ್ಪು, ಒಂದು ಒಳ್ಳೆ ಅಟೆನ್ಷನ್ ಸ್ಕೂಲಲ್ಲಿ ಸಿಗಲ್ಲ ಈ ಮಕ್ಕಳಿಗೆ.
ಹ್ಞೂ ಹ್ಞೂ
ಸೊ ಒಂದು ಸಮಾರಂಭದಲ್ಲಿ ಹೋದರೂ ಅವ್ರನ್ನೊಂಥರ ಕೀಳಾಗಿ ಒಂಥರ ಔಟ್ಸೈಡರ್ಸ್ ಥರ ನೋಡ್ತಾರೆ. ಫ್ಯಾಮ್ಲಿಯಲ್ಲೂ ಕೂಡ ಮೊದಲು ಹೇಗೆ ಟ್ರೀಟ್ ಮಾಡ್ತಾಯಿದ್ರು, ಒಂದ್ಸಲಿ ಏಡ್ಸ್ ಅಂತ ಒಂದು ಡಯಾಗ್ನೋಸಿಸ್ ಆದಮೇಲೆ ಅವ್ರನ್ನ ಒಂಥರ ಒಂಥರ ಕೀಳಾಗಿ ಒಂಥರ ಬೇಡ ಅನ್ನೋ ರೀತಿಯಲ್ಲಿ ನೋಡ್ತಾರೆ.
ಹ್ಞೂ ಹ್ಮ್
ಸೊ ಇದೆಲ್ಲ ಒಂದು ಏಡ್ಸ್ ಪೇಷಂಟ್ ತುಂಬ ಮನಸ್ಸಿಗೆ ತುಂಬ ಹರ್ಟ್ ಆಗುತ್ತೆ.
ಹ್ಮ್
ಇದರಿಂದ ಎಷ್ಟೊಂದು ಮಾನಸಿಕ ಕಾಯಿಲೆಗಳು ಹುಟ್ಟುತ್ತೆ.
ಹ್ಮ್
ಅದು ಇದರಿಂದ ಅವ್ರಿಗೆ ಟ್ರೀಟ್ಮೆಂಟ್ ಮೇಲೆ ಏನಾಗುತ್ತೆ ಅಂದರೆ, ಇಷ್ಟೆಲ್ಲ ಆಗುವಾಗ ಅವ್ರಿಗೆ ಯಾಕಪ್ಪ ಟ್ರೀಟ್ಮೆಂಟ್ ತೊಗೋಬೇಕು, ಯಾಕಪ್ಪ ಡಯಾಗ್ನೋಸಿಸ್ ತೊಗೋಬೇಕು ಅಂತ ಹೋಗಿ ಪರೀಕ್ಷೆನೂ ಮಾಡಿಸ್ಕೊಳಕ್ಕೆ ಹೋಗಲ್ಲ ಹೆದರಿಕೆಯಿಂದ. ಸೊ ಪರೀಕ್ಷೆ ಮಾಡಿಸ್ಕೊಳ್ದಲೇ ಇದ್ದಾಗ, ಅದ್ರ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೇ ಇದ್ದಾಗ ಇದು ಏಡ್ಸು ತುಂಬ ಜನಕ್ಕೆ ಹರಡೋಕ್ಕೆ ಸಾಧ್ಯತೆ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಮಾನಸಿಕ ಆರೋಗ್ಯಕ್ಕೆ ಬರಬೇಕು ಅಂದರೆ, ಸೊ ಜನರಿಗೆ ಮಾನಸಿಕ ಆರೋಗ್ಯದ ಬಗ್ಗೆ ತುಂಬ ತಿಳುವಳಿಕೆ ಇಲ್ಲ, ಅವ್ರದ್ದೇ ಆಗಿರೋ ಒಂದು ಊಹಾಪೋಹಗಳಿದ್ದಾವೆ.
ಹ್ಮ್
ಸೊ ಏನು ಮಾಡ್ತಾರೆ ಅಂದರೆ, ಓ ಮೇ ಬಿ ಅವ್ರಿಗೂ ಮೈಂಡ್ ವೀಕ್ನೆಸ್ ಇದೆ, ಅವ್ರು ಮೆಂಟಲಿ ಸ್ಟ್ರಾಂಗ್ ಇಲ್ಲ, ಅಥವಾ ಏನೋ ಕ ದೇವ್ರ ಶಾಪ ಇದು, ಅಥವಾ ಏನೋ ಭೂತ ಬಂದಿದೆ, ಪಿಶಾಚಿ ಬಂದಿದೆ, ಅದರಿಂದ ಹಿಂಗೆ ಆಡ್ತಾ ಇದ್ದಾರೆ ಅಂತ ಒಂದು ಮನೋಭಾವನೆ ಜನರಲ್ಲಿದೆ.
ಹ್ಮ್
ಅದರಿಂದ ಈ ಥರ ಮಾನಸಿಕ ತೊಂದರೆಯಲ್ಲಿರೋರಿಗೆ ಒಂದು ಯಾ ಒಂದು ಮದುವೆ ಸಂಬಂಧ ಆಗ್ಬೋದು, ಅಥವಾ ಒಂದು ಕೆಲಸದಲ್ಲಿ ಕೆಲಸದಲ್ಲಿ ಒಂದು ಆಪರ್ಚುನಿಟಿ ಇರ್ಬೋದು, ಅಥವಾ ಅವ್ರ ಜೊತೆ ಫ್ರೆಂಡ್ಸ್ ಮಾಡೋಕ್ಕೂ ಹಿಂದೆ ಮುಂದೆ ಜನ ಮಾಡ್ತಾರೆ.
ಹ್ಮ್ ಹ್ಮ್
ಇವೆರಡರಲ್ಲೂ ಇಷ್ಟೊಂದು ಕಲಂಕ ಇದ್ದಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಏಡ್ಸು ಪೇಷಂಟ್ಸು ಅವ್ರಿಗೆ ಯಾರಿಗೆ ಮಾನಸಿಕ ಕಾಯಿಲೆ ಇದೆ ಅವರಲ್ಲಿ ಎಷ್ಟು ಕಲಂಕ ಉಂಟು ಮಾಡುತ್ತೆ, ಜನರು ಎಷ್ಟು ಕಷ್ಟದಲ್ಲಿರ್ತಾರೆ ಅಂತ.
ಖಂಡಿತ. ಒಟ್ಟಿನಲ್ಲಿ ಈ ಎರಡೂ ಒಂದು ಅತ್ಯಂತ ನಿರ್ಲಕ್ಷಿತವಾದಂತಹ ಒಂದು ಕ್ಷೇತ್ರ ಅಂತಂದರೆ ಮತ್ತು ತಪ್ಪಾಗಿ ಅರ್ಥೈಸಲಾದಂತಹ ಕ್ಷೇತ್ರ ಅಂತಂದರೆ ತಪ್ಪಾಗಲಾರದು.
ಡೆಫಿನೆಟ್ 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 ಆಗಿ ಮೇಡಮ್.
ಈಗ ಈ ಎರಡೂ ಇರುವಂಥವರಿಗೆ ಚಿಕಿತ್ಸೆ ಅನ್ನುವಂಥದ್ದನ್ನು ಯಾವ ರೀತಿಯಲ್ಲಿ ನೀಡಬೇಕಾಗತ್ತೆ ಮತ್ತು ಅದೊಂದು ದೀರ್ಘಕಾಲದ ಚಿಕಿತ್ಸೆ ಬೇಕಾಗುತ್ತಾ ಹೇಗೆ?
ಸಿ ಈಗ ಎಚ್ ಐ ವಿಗೆ ಅದರೇ ಅದರದ್ದೇ ಒಂದು ಟ್ರೀಟ್ಮೆಂಟ್ ಇದೆ.
ಹ್ಞೂ
ಮಾನಸಿಕ ಕಾಯಿಲೆಗಳಿಗೆ ಅದರದ್ದೇ ಆಗಿರೋ ಟ್ರೀಟ್ಮೆಂಟ್. ಎಚ್ ಐ ವಿಗೆ ಆ್ಯಂಟಿ ರಿಟ್ರೋವೈರಲ್ ಡ್ರಗ್ಸ್ ಅಂತ ಕೊಡ್ತೀವಿ, ಆಮೇಲೆ ಮಾನಸಿಕ ಕಾಯಿಲೆಗೆ ಆ್ಯಂಟಿ ಸೈಕ್ಯಾಟ್ರಿಕ್ ಮೆಡಿಕೇಷನ್ಸ್ ಕೊಡ್ತೀವಿ.
ಹ್ಞೂ
ಸೊ ಇಲ್ಲಿ ಎರಡಕ್ಕೂ ಎರಡೂ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ.
ಹ್ಞೂ
ಈಗ ಇದು ಎಚ್ ಐ ವಿ ಟ್ರೀಟ್ ಮಾಡೋದ್ರಿಂದನೂ ಮಾನಸಿಕ ಆರೋಗ್ಯ ಹೆಲ್ಪ್ ಆಗುತ್ತೆ, ಸೈಕ್ಯಾಟ್ರಿಕ್ ಮೆಡಿಕೇಷನ್ ಕೊಡೋದ್ರಿಂದನೂ ಎಚ್ ಐ ವಿ ಮೇಲೆ ಪರಿಣಾಮ ಬೀಳುತ್ತೆ. ಯಾಕೆ ಅಂತೀರಾ? ಯಾಕೆ ಅಂದರೆ ಈಗ ನಾವು ಎಚ್ ಐ ವಿನ ಚೆನ್ನಾಗಿ ಟ್ರೀಟ್ ಮಾಡಿದ್ರೆ ಎಚ್ ಐ ವಿಯಿಂದ ಉಂಟಾಗೋ ಒಂದು ಬ್ರೈನಲ್ಲಿ ಡ್ಯಾಮೇಜು, ಅದರಿಂದ ಸಿಮ್ಟಮ್ಸು, ಅದರಿಂದ ಕಾಂಪ್ಲಿಕೇಶನ್ಸ್ ಯಾವಾಗ ಕಡಿಮೆ ಆಗುತ್ತೆ, ಅವಾಗ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ.
ಹ್ಞೂ
ಮಾನಸಿಕ ಒತ್ತಡ ಕಡಿಮೆ ಆದಾಗ ಡೆಫಿನೆಟ್ಲಿ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ಸು, ಮಾನಸಿಕ ಕಾಯಿಲೆಗಳು ಅವರಲ್ಲಿ ಕಡಿಮೆ ಆಗುತ್ತೆ.
ಹೌದು.
ಹೀಗೆ ಉಲ್ಟಾ ನೋಡಿದ್ರೆ ಈಗ ಮಾನಸಿಕ ಟ್ರೀಟ್ಮೆಂಟ್ನ ನಾವು ಮಾಡಿದ್ರೆ ಏನಾಗುತ್ತೆ, ಇವು ಸ್ವಲ್ಪ ಅವ್ರಿಗೆ ಡಿಪ್ರೆಷನ್ ಇರ್ಬೋದು, ಆ್ಯಂಗ್ಸೈಟಿ ಇರ್ಬೋದು, ಶಾಕ್ ಇರ್ಬೋದು, ಕೌನ್ಸ್ಲಿಂಗ್ ಮೂಲಕ ಅಥವಾ ಮೆಡಿಕೇಷನ್ ಮೂಲಕ ನಾವು ಅವ್ರನ್ನ ಟ್ರೀಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಅವ್ರಿಗೂ ಒಂದು ಸ್ವಲ್ಪ ಡಿಪ್ರೆಷನ್ ಎಲ್ಲ ಕಮ್ಮಿ ಆದಾಗ, ಓ ನಾನು ಮೆಡಿಸಿನ್ಸ್ ತೊಗೋಬೇಕು, ಎಚ್ ಐ ವಿ ಮೆಡಿಸಿನ್ಸ್ ತೊಗೋಬೇಕು, ಟ್ರೀಟ್ಮೆಂಟ್ ಹೋಗಬೇಕು, ಕನ್ಸಲ್ಟೇಷನ್ಗೆ ಹೋಗಬೇಕು, ಆಮೇಲೆ ನಾನು ಬದುಕು ಬಾಳಬೇಕು ಅಂತ ಒಂದು ಆಸೆ ಹುಟ್ಟುತ್ತೆ. ಸೊ ಇದರಿಂದ ಅವರು ಸ್ವಲ್ಪ ಹುಮ್ಮಸ್ಸಿಂದ ಇರ್ತಾರೆ, ಡಿಪ್ರೆಷನ್ ಎಲ್ಲ ಕಮ್ಮಿ ಇರುತ್ತೆ, ಟ್ರೀಟ್ಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಸೊ ಕಾಂಪ್ಲಿಕೇಶನ್ಸ್ ಎಲ್ಲ ಕಮ್ಮಿ ಆಗುತ್ತೆ.
ಅಂದರೆ ಎರಡಕ್ಕೂ ಪ್ರತ್ಯೇಕವಾದಂತಹ ಚಿಕಿತ್ಸಾ ವಿಧಾನ ಇದೆ, ಆದರೆ ಎರಡೂ ಕೂಡ ಒಂದಕ್ಕೊಂದು ಪೂರಕವಾಗಿ ವ್ಯಕ್ತಿಯ ಒಂದು ಆರೋಗ್ಯ ಏನಿರುತ್ತೆ ಅದರಲ್ಲಿ ಸುಧಾರಣೆ ಕಂಡುಬರುತ್ತೆ ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಿ.
ಡೆಫಿನೆಟ್
ಈಗ ಈ ಒಂದು ಏಡ್ಸ್ ಮತ್ತು ಮಾನಸಿಕ ಅಸ್ವಸ್ಥತೆ ಇರುವವರಿಗೆ ಆಪ್ತ ಸಮಾಲೋಚನೆ ಅನ್ನುವಂಥದ್ದು ಬೇಕಾಗುತ್ತಾ? ಹಾಗೆಯೇ ಇದರಲ್ಲಿ ಆಪ್ತ ಸಮಾಲೋಚನೆಯ ಜೊತೆಗೆ ಕುಟುಂಬದವರು, ಅವರ ಹತ್ತಿರದಲ್ಲಿರುವಂಥವ್ರು, ಯಾವಾಗಲೂ ನೋಡ್ಕೊಳ್ಳುವಂಥವರು, ಅವರ ಪಾತ್ರ ಎಷ್ಟರ ಮಟ್ಟಿನದ್ದು?
ಆಪ್ತ ಸಮಾಲೋಚನೆ ಅಥವಾ ಕೌನ್ಸ್ಲಿಂಗ್ ಅಂತ ನಾವು ಏನು ಹೇಳ್ತೀವಿ, ಇದ್ರದ್ದು ತುಂಬ ಇಂಪಾರ್ಟೆಂಟ್ ರೋಲ್ ಇದೆ. ಯಾಕೆಂದರೆ ನಾವು ಎಚ್ ಐ ವಿ ಟೆಸ್ಟಿಂಗ್ ಮಾಡೋಕ್ಕೆ ಹೋಗುವಾಗಲೇ, ಇನ್ನೂ ಟೆಸ್ಟ್ ಮಾಡಿರಲ್ಲ, ಟೆಸ್ಟ್ ಮಾಡೋ ಮುಂಚೆನೇ ನಮ್ಮ ಎ ಆರ್ ಟಿ ಸೆಂಟರ್ಸಲ್ಲಿ ಕೌನ್ಸ್ಲಿಂಗ್ ಮಾಡ್ತೀವಿ, ಪ್ರೀ ಟೆಸ್ಟಿಂಗ್ ಕೌನ್ಸ್ಲಿಂಗ್ ಅಂತ. ಯಾಕೆಂದರೆ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ರಿಸಲ್ಟ್ಸ್ ಬಂದರೆ ಹೆಂಗೆ ಹ್ಯಾಂಡಲ್ ಮಾಡೋದು, ನೆಗೆಟಿವ್ ರಿಸಲ್ಟ್ಸ್ ಬಂದರೆ ಹೆಂಗೆ ಹ್ಯಾಂಡಲ್ ಮಾಡೋದು. ಈಗ ನಿನ್ನೆ ತಾನೇ ಅವರು ಎಕ್ಸ್ಪೋಸ್ ಆಗಿರ್ತಾರೆ ಎಚ್ ಐ ವಿಗೆ, ಈಗ ಟ್ರೀಟ್ಮೆಂಟ್ ಈಗ ಟೆಸ್ಟಿಂಗ್ ಬಂದರೆ ಅಷ್ಟು ಬೇಗ ಪಾಸಿಟಿವ್ ಬರಲ್ಲ.
ಹ್ಮ್
ಸೊ ಅವಾಗಲೂ ಅವ್ರು ಕೌನ್ಸ್ಲಿಂಗ್ ಮಾಡಬೇಕು, ಇವತ್ತು ಪಾಸಿಟಿವ್ ಬಂದ ತಕ್ಷಣ ನೀವು ಪಾಸಿಟಿವ್ ಇದ್ದೀರಾ ಅಂತ ಅಲ್ಲ ಅಂತ.
ಹ್ಮ್
ಸೊ ಸ್ಟಾರ್ಟಿಂಗ್ ಬರೋ ಮುಂಚೆನೂ, ಟೆಸ್ಟ್ ಮಾಡೋ ಮುಂಚೆನೂ ಕೌನ್ಸ್ಲಿಂಗ್ ಮಾಡ್ತೀವಿ. ಟೆಸ್ಟ್ ಆದಮೇಲೆ ಪಾಸಿಟಿವ್ ಬಂದಾಗ ಆವಾಗಲೂ ನಾವು ಅವ್ರಿಗೆ ಕೌನ್ಸ್ಲಿಂಗ್ ಕೊಡ್ತೀವಿ. ಯಾಕೆ ಈಗ ಹೇಳ್ದಾಗೆ ಏಡ್ಸ್ ಕಾಯಿಲೆ ಇರೋರಿಗೆ ತುಂಬ ಮಾನಸಿಕ ಕಾಯಿಲೆಗಳು ಬರೋ ಚಾನ್ಸಸ್ ತುಂಬ ಇದೆ.
ಹ್ಮ್
ಸೊ ನಾವು ನಾವು ಕೌನ್ಸ್ಲಿಂಗ್ ಹೋದಾಗ ಅಲ್ಲಿ ಒಂದು ಅವ್ರ ಫ್ಯಾಮ್ಲಿ ಜೊತೆ ಹೇಗಿರಬೇಕು, ಈಗ ಸೊಸೈಟಿ ಜೊತೆ ಹೇಗೆ ಫೇಸ್ ಮಾಡಬೇಕು, ಅಲ್ಲಿ ಆಗ್ತಾ ಇರೋ ಸ್ಟಿಗ್ಮಾ ಬಗ್ಗೆ ಹೇಗೆ ಫೇಸ್ ಮಾಡಬೇಕು, ಇದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಆಮೇಲೆ ಅವರಲ್ಲಿ ಏನೇ ಒಂದು ಸಂಕೇತ, ಈಗ ಡಿಪ್ರೆಷನ್ಗೆ ಆಗ್ತದೆ, ಆಂಗ್ಸೈಟಿ ಆಗಲಿ, ಸೈಕೋಸಿಸ್ ಆಗಲಿ, ಏನೇ ಒಂದು ಸಂಖ್ಯೆ ಕಾಣಿಸ್ತಾ ಇದ್ದರೆ ಇಮಿಡಿಯೇಟಾಗಿ ನಾವು ಟ್ರೀಟ್ಮೆಂಟ್ನ ಅಡ್ರೆಸ್ ಮಾಡ್ಬೋದು.
ಹ್ಮ್
ಸೊ ಅವ್ರಿಗೊಂದು ಸಪೋರ್ಟು. ಒಂದೊಂದು ಟೈಮು ಅವ್ರಿಗೆ ಯಾರೂ ಅವ್ರ ಕಾಯಿಲೆ ಬಗ್ಗೆ ಮಾತಾಡೋಕ್ಕೆ ಜನ ಸಿಗಲ್ಲ, ಹಂಗಿದ್ದಾಗ ನಾವೊಂದು ಅವ್ರಿಗೊಂದು ಕಿವಿ ಹಾಕ್ತೀವಿ.
ಹ್ಮ್
ಸೊ ಅವರು ಅವ್ರ ಮನಸ್ಸಲ್ಲಿರೋದೆಲ್ಲ ಬಿಚ್ಚಿ ಹೇಳಿದಾಗ ಅವ್ರಿಗೂ ಒಂದು ಸಮಾಧಾನ ಆಗುತ್ತೆ. ಸೊ ಈ ರೀತಿ ನಾವು ಕೌನ್ಸ್ಲಿಂಗ್ ಮೂಲಕ ಅವ್ರಿಗೆ ತುಂಬ ಹೆಲ್ಪ್ ಮಾಡ್ಬೋದು. ಎಲ್ಲ ಸ್ಟೇಜಸಲ್ಲೂ ನಾವು ಹೆಲ್ಪ್ ಮಾಡ್ಬೋದು.
ಹ್ಮ್ ಹ್ಮ್
ಡೆಫಿನೆಟಾಗಿ ಯಾ ಯಾವುದೇ ಕಾಯಿಲೆ ಇರಲಿ, ನೀವು ಫ್ಯಾಮ್ಲಿ ಬಗ್ಗೆ ಕೇಳಿದ್ರಿ, ಸೊ ಯಾವುದೇ ಕಾಯಿಲೆ ಇರಲಿ ಫ್ಯಾಮ್ಲಿ ರೋಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು. ಹ್ಮ್
ಅದರಲ್ಲೂ ಎಚ್ ಐ ವಿ ಪ್ಲಸ್ ಮಾನಸಿಕ ಕಾಯಿಲೆ ಎರಡರಲ್ಲೂ ತುಂಬ ಇಂಪಾರ್ಟೆಂಟ್ ರೋಲು. ಯಾಕಂದರೆ ಅವ್ರ ಸಪೋರ್ಟ್ ಇಲ್ದಲೇ ತುಂಬ ಪ್ರೋಗ್ರೆಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಫ್ಯಾಮ್ಲಿ ಅವ್ರ ಹಿಂದೆ ನಿಂತ್ಕೊಂಡ್ರೆ, ಇಲ್ಲ ನಾವು ನಿಮ್ಮನ್ನು ನಾರ್ಮಲಾಗಿ ನೋಡ್ತೀವಿ, ನಿಮ್ಮನ್ನ ಸಪೋರ್ಟ್ ಮಾಡ್ತೀವಿ ಅಂದಾಗ ಅವ್ರಿಗೊಂದು ಧೈರ್ಯ ಬರುತ್ತೆ.
ಹ್ಮ್
ಸೊ ಈಗ ಫ್ಯಾಮ್ಲಿ ಅವರು ಈಗ ನಾಳೆ ಒಂದು ಟೆಸ್ಟಿಂಗ್ ಹೋಗ್ತಾ ಇದ್ರೆ ಅವ್ರ ಜೊತೆ ಹೋಗೋದು, ಅವ್ರು ಒಂದು ಕನ್ಸಲ್ಟೇಷನ್ ಹೋಗ್ತಾ ಇದ್ರೆ ಅವ್ರ ಜೊತೆ ಹೋಗೋದು, ಹೋದಾಗ ಓ ನಮ್ಮ ಫ್ಯಾಮ್ಲಿನೂ ಇನ್ವಾಲ್ವ್ ಆಗಿದ್ದಾರೆ. ಸೊ ಯಾವಾಗ ಅವ್ರ ಫ್ಯಾಮ್ಲಿನೇ ಇನ್ವಾಲ್ವ್ಮೆಂಟ್ ಇಲ್ಲ, ನಾನು ಕೇರ್ ಮಾಡಲ್ಲ, ನಾನು ಒಂಥರ ಅಸಹ್ಯವಾಗಿ ನೋಡ್ತಾರೆ ಅಂದಾಗ ಅವ್ರಿಗೆ ಜೀವದ ಮೇಲೆ ಆಸೆ ಹೋಗುತ್ತೆ, ಯಾಕಪ್ಪ ಜೀವನ ಇರೋದು, ಸುಸೈಡ್ ಮಾಡ್ಕೊಳ್ಳೋಣ, ಆತ್ಮಹತ್ಯೆ ಮಾಡ್ಕೊಳ್ಳೋಣ ಆ ಥರ ಅನಿಸುತ್ತೆ. ಸೊ ಇದರಲ್ಲಿ ಫ್ಯಾಮ್ಲಿ ರೋಲ್ ತುಂಬ ಇದೆ.
ಹ್ಮ್ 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 ಈಗ ಈ ರೀತಿಯಾಗಿ ನೀವು ಹೇಳಿದ ಹಾಗೆ ರೋಗಿಗಳಿಗೆ ಕೌನ್ಸಿಲಿಂಗ್ ಮಾಡೋದು ಸರಿ, ಕುಟುಂಬದ ಸದಸ್ಯರಿಗೂ ಕೂಡ ಕೂರಿಸ್ಕೊಂಡು ಒಂದಷ್ಟು ಮಾತುಕತೆಯನ್ನು ಆಡೋದು, ಸಲಹೆಗಳನ್ನು ನೀಡೋದು ಕೂಡ ಮಾಡಲಾಗುತ್ತಾ ಡಾಕ್ಟ್ರೆ?
ಡೆಫಿನೆಟ್ಲಾಗಿ ನಾವು ಕೌನ್ಸ್ಲಿಂಗ್ ಅಂದ ತಕ್ಷಣ ಬರೇ ಪೇಷಂಟ್ ಅಲ್ಲ.
ಹ್ಮ್
ಸೊ ಯಾವುದೇ ಮಾನಸಿಕ ಕಾಯಿಲೆ ಆಗಲಿ, ಯಾವುದೇ ಈಗ ಏಡ್ಸ್ ಕಾಯಿಲೆ ಆಗಲಿ, ಅವ್ರ ಫ್ಯಾಮ್ಲಿನ ಇನ್ವಾಲ್ವ್ ಮಾಡ್ತೀವಿ. ಯಾಕಂದರೆ ಫ್ಯಾಮ್ಲಿ ಅವ್ರಿಗೆ ಅವ್ರು ಯಾಕಂದರೆ ಅವರು ಶಾಕಲ್ಲಿರ್ತಾರೆ, ಅವರು ಡಿಪ್ರೆಷನಲ್ಲಿರ್ತಾರೆ.
ಹೌದು. ಹ್ಮ್
ಸೊ ಅವ್ರಿಗೂ ಹೆಂಗಪ್ಪ ಅಂತ ಹೆದರಿಕೆ ಇರುತ್ತೆ.
ಹ್ಮ್
ಈಗ ಗಂಡನ ಬಂದರೆ ತಾಯಿಗೆ ಮಕ್ಕಳಿಗೆ ಮಕ್ಕಳು ಹತ್ರ ಸೇರಿಸ್ಬೇಕಾ ಬೇಡವಾ ಅಂತ ಅವ್ರಿಗೆ ಅದೇ ಒಂದು ಡೌಟ್ಸ್ ಇರುತ್ತೆ.
ಹ್ಮ್
ಸೊ ಅವರಲ್ಲಿರೋ ಡೌಟ್ಸ್ನ ನಾವು ಕ್ಲಿಯರ್ ಮಾಡಬೇಕು, ಅವ್ರಿಗೆ ಧೈರ್ಯ ಹೇಳಬೇಕು, ಅವ್ರಿಗೆ ಇಲ್ಲ ತಪ್ಕೊಂಡ್ರೆ ಏನು ಬರಲ್ಲ, ಅವ್ರನ್ನ ಎಷ್ಟು ನಾರ್ಮಲ್ ಆಗಿಡ್ತೀರಾ ಅಷ್ಟು ಒಳ್ಳೆಯದು, ಅವ್ರು ಇನ್ನೂ ಪ್ರೊಡಕ್ಟಿವ್ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇವತ್ತಿರೋ ಮೆಡಿಸಿನ್ಸಲ್ಲಿ ನಾವು ಇನ್ನೂ ಎಷ್ಟೊಂದು ವರ್ಷ ಆರಾಮಾಗಿ ಬಾಳ್ಬೋದು, ಆಮೇಲೆ ವೆರಿ ಪ್ರೊಡಕ್ಟಿವ್ ಆಗಿರ್ಬೋದು.
ಹ್ಮ್ ಈಗ ಮೆಂಟಲ್ ಹೆಲ್ತ್ ಕೇರ್ ಆ್ಯಕ್ಟ್ ಅನ್ನುವಂಥದ್ದೇನಿದೆ, ಮಾನಸಿಕ ಆರೋಗ್ಯ ಆರೈಕೆ ಕಾಯಿದೆ ಅನ್ನೋದೇನಿದೆ, ಅದು ತುಂಬ ಮುಖ್ಯವಾದ ಪಾತ್ರವನ್ನು ಈ ನಮ್ಮ ಎಲ್ಲ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ವಹಿಸ್ತಾ ಇದೆ. ಅದು ಇದಕ್ಕೂ ಕೂಡ ಅನ್ವಯ ಆಗುತ್ತಾ?
ಸಿ ಮಾನಸಿಕ ಮೆಂಟಲ್ ಹೆಲ್ತ್ ಆ್ಯಕ್ಟ್ ಅಂತ ಏನು ಹೇಳ್ತೀವಿ, ಇದು ಎಲ್ರಿಗೂ ಅನ್ವಯಿಸುತ್ತೆ.
ಹ್ಮ್
ಸೊ ಇದು ಏನು ಡಿಸ್ಕ್ರಿಮಿನೇಟ್ ಮಾಡಲ್ಲ, ಏಜ್ ಮೇಲೆ ಡಿಸ್ಕ್ರಿಮಿನೇಟ್ ಮಾಡಲ್ಲ, ಸೆಕ್ಸ್ ಮೇಲೆ, ಅವ್ರ ಕಾಯಿಲೆ, ಅವ್ರ ಕಂಡೀಷನ್ನು, ಅವರು ಮನಿ ಪೇಯಿಂಗ್ ಕೆಪಾಸಿಟಿ, ಆರ್ಥಿಕತೆ, ಅದ್ರ ಬಗ್ಗೆ ಯಾವ್ದ್ರ ಬಗ್ಗೆನೂ ಡಿಸ್ಕ್ರಿಮಿನೇಟ್ ಮಾಡಲ್ಲ. ಸೊ ಏಡ್ಸ್ ಎಲ್ ಏಡ್ಸ್ ಪೇಷಂಟ್ಸ್ಗೂ ಇದು ಅನ್ವಯ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದ್ರಿರೋದ್ರಿಂದ ಹೇಗೆ ಅವ್ರಿಗೆ ಟ್ರೀಟ್ಮೆಂಟ್ ಸಿಗುತ್ತೆ, ಅವ್ರು ಅವ್ರು ಏನು ಇನ್ಫಾರ್ಮೇಷನ್ ಹೇಳ್ತಾರೆ ಅದೆಲ್ಲ ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ, ಅವ್ರ ಒಪ್ಪಿಗೆ ಅವ್ರ ಕನ್ಸೆಂಟಿಂದನೇ ಅವ್ರ ಟ್ರೀಟ್ಮೆಂಟ್ ಎಲ್ಲ ನಡೆಯುತ್ತೆ. ಸೊ ಧೈರ್ಯವಾಗಿ ನೀವು ಮಾನಸಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಅಪ್ರೋಚ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ತೊಗೋಬೋದು ಅಂತ ಒಂದು ಧೈ ಒಂದು ಧೈರ್ಯ ಕೊಡುತ್ತೆ.
ಯಾವುದೇ ರೀತಿ ತಾರತಮ್ಯ ಮಾಡುವ ಹಾಗಿಲ್ಲ ಅನ್ನುವಂಥದ್ದು.
ಡೆಫಿನೆಟಾಗಿ ಅವ್ರು ಹೆದರ್ಕೋಬೇಕಾಗಿಲ್ಲ, ಅವ್ರು ಬಂದು ಅಪ್ರೋಚ್ ಮಾಡ್ಬೋದು, ತೊಗೋಬೋದು.
ಹಾಂ, ಮಾನಸಿಕ ಹಾಂ ಮಾನಸಿಕ ಚಿಕಿತ್ಸೆಯನ್ನು ಪಡೆಯುವಂತಹ ಎಲ್ಲ ಹಕ್ಕುಗಳು ಅವರಿಗಿದೆ ಮತ್ತು ಅವರ ಎಲ್ಲ ವಿವರಗಳು ಏನಿದೆ ಅದನ್ನು ಗೌಪ್ಯವಾಗಿ ಇಡುವಂತಹ ಎಲ್ಲ ಒಂದು ಕಟ್ಟುನಿಟ್ಟಾದ ಎಚ್ಚರಿಕೆಯನ್ನು ಅದರಲ್ಲಿ ವಹಿಸಲಾಗಿದೆ ಅಂತ ಹೇಳಬಹುದು. ಈಗ ಇವೆರಡೂ ಕಾಯಿಲೆಗಳು ಬಾರದಂತೆ ಏನೆಲ್ಲ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ?
ಈಗ ಸಪ್ರೇಟಾಗಿ ಏಡ್ಸ್ನ ಫಸ್ಟ್ ನೋಡಬೇಕಂದ್ರೆ ಸೊ ಅದಕ್ಕೆ ಪ್ರಿವೆಂಟಿವ್ ಮೆಷರ್ಸ್ ಇದೆ.
ಹ್ಞೂ
ಈಗ ಫಸ್ಟು ಲೈಂಗಿಕ ಸಂಪರ್ಕ ಮಾಡುವಾಗ ಒಂದು safe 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 sex practices ಮಾಡಬೇಕಾಗತ್ತೆ. ಲೈಕ್ ಕಾಂಡೋಮ್ ಉಪಯೋಗಿಸೋದು, ಆಮೇಲೆ ಸುಮ್ಮನೆ ಮಲ್ಟಿಪಲ್ ಪಾರ್ಟ್ನರ್ಸ್ ಜೊತೆ ಸೆಕ್ಸ್ ಮಾಡ್ದಲೇ ಇರೋದು, ಮದುವೆ ಆಚೆ ಆದಷ್ಟು ಸೆಕ್ಸ್ ಮಾಡ್ದಲೇ ಇರೋದು. ಸೊ ಆ ರೀತಿ ಒಂದು ಸ್ಟ್ರಿಕ್ಟಾಗಿ ನಾವು ಫಾಲೋ ಮಾಡಿದ್ರೆ ಅದು ಹೆಲ್ಪ್ ಆಗುತ್ತೆ. ಆಮೇಲೆ ನಾವು ಇಂಜೆಕ್ಷನ್ಸು ಮೆಡಿಕೇಷನ್ಸ್ ಎಲ್ಲ ತೊಗೋವಾಗ ಒಂದ್ಸಲಿ ಯೂಸ್ ಮಾಡಿರೋ ಇಂಜೆಕ್ಷನ್ ನೀಡಲು ಇನ್ನೊಂದ್ಸಲಿ ಯೂಸ್ ಮಾಡ್ದಲೇ ಇರೋದು.
ಹ್ಞೂ
ಸೊ ಅದನ್ನು ಡಿಸ್ಪೋಸಬಲ್ ಹೊಸ ಹೊಸ ಸಿರಿಂಜಸ್ಸು ಯೂಸ್ ಮಾಡೋದು. ಆಮೇಲೆ ಬ್ಲಡ್ ಟ್ರಾನ್ಸ್ಫ್ಯೂಷನು, ಒಂದು ರಕ್ತದಾನ ಮಾಡುವಾಗ ಆ ರಕ್ತದಲ್ಲಿ ಏಡ್ಸ್ ಇದೆಯೋ ಇಲ್ವೋ ಅಂತ ಅದನ್ನು ಚೆಕ್ ಮಾಡಿ ಆಮೇಲೆ ಯೂಸ್ ಮಾಡೋದು.
ಹ್ಞೂ
ಈಗ ಆಮೇಲೆ ಇದೇ ರೀತಿ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಈಗ ನಾವು ಕಟಿಂಗ್ ಮಾಡುವಾಗ ಒಂದು ರೇಸರ್ ಉಪಯೋಗಿಸ್ತಾರೆ, ಅದೆಲ್ಲ ಫ ಕ್ಲೀನ್ ಇದೆ, ನೀಟ್ ಇದೆ. ಸೊ ಈ ರೀತಿ ಎಲ್ಲ ನಾವು ನೋಡಿಕೊಂಡಾಗ ಆದಷ್ಟು ಈ ಟ್ರಾನ್ಸ್ಮಿಷನು ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಹಾಂ, ಇದು ಇದಕ್ಕಾಯಿತು. ಮೆಂಟಲ್ ಹೆಲ್ತ್ ಬಗ್ಗೆ.
ಸೊ ಮೆಂಟಲ್ ಹೆಲ್ತ್ಗೆ ಅಂದರೆ ಸಿ ಮೆಂಟಲ್ ಹೆಲ್ತು ಸಿ ಪ್ರಾಬ್ಲಮ್ಸ್ಗಳು ಲೈಫಲ್ಲಿ ಎಲ್ರಿಗೂ ಬರುತ್ತೆ.
ಹೌದು.
ಸೊ ಯಾರಿಗೂ ಮೆಂಟಲಿ ಒಂದು ಸ್ಟ್ರೆಸ್ ಆಗ್ದಲೇ ಇದ್ದಂಗೆ ನೋಡ್ಕೊಳಕ್ಕಾಗಲ್ಲ. ಬಟ್ ನಾವು ಎಷ್ಟಾಗತ್ತೆ ಅಷ್ಟು ಆ ಸ್ಟ್ರೆಸ್ನ ತಡೆಯೋ ಒಂದು ಕೆಪಾಸಿಟಿ ನಾವು ಬೆಳೆಸ್ಕೋಬೋದು. ಸೊ ಮೇನ್ ಫೋರ್ ಬೇಸಿಕ್ ಫೌಂಡೇಶನ್ನ ಫಸ್ಟ್ ನೋಡ್ಕೋಬೇಕಾಗತ್ತೆ. ಫಸ್ಟ್ನೇದು ಬಂದ್ಬಿಟ್ಟು ಒಳ್ಳೆ ನಿದ್ದೆ.
ಹ್ಞೂ
ನಾವು ದಿನರಾತ್ರಿ ತುಂಬ ಕೆಲಸ ಮಾಡ್ತೀವಿ, ನಿದ್ದೆಗೆಡ್ತೀವಿ, ಅದು ಟಿ ವಿ ಮೊಬೈಲು ಎಲ್ಲ ನೋಡ್ಕೊಂಡು ನಿದ್ದೆ ಹಾಳು ಮಾಡ್ಕೊಳ್ತೀವಿ. ಅದನ್ನು ಹಾಳು ಮಾಡ್ಕೊಳ್ದೆ ಒಳ್ಳೆ ನಿದ್ದೆ ಪಡೆಯೋದು, ಆಮೇಲೆ ಒಳ್ಳೆ ಚೆನ್ನಾಗಿರೋ ಹೆಲ್ತಿ ಫುಡ್ನ ತಿನ್ನೋದು, ಟೈಮ್ ಸರಿಯಾಗಿ ತಿನ್ನೋದು, ಸೊ ಹೆಲ್ತಿ ಫುಡ್ ತಿನ್ನೋದು.
ಹ್ಞೂ ಹ್ಞೂ ಹ್ಞೂ
ಸೊ ಹೆಲ್ತ್ ಅದ್ರ ಜೊತೆ ಎಕ್ಸಸೈಸ್. ಎಕ್ಸಸೈಸ್ ಅಂದರೆ ಬ್ರಿಸ್ಕ್ ವಾಕ್, ಜೋರಾಗಿ ವಾಕ್ ಮಾಡೋದು, ಅಥವಾ ಜಾಗಿಂಗ್ ಹೋಗೋದು, ಅಥವಾ ಯೋಗ ಪ್ರಾಣಾಯಾಮ ಮಾಡೋದು, ಮೆಡಿಟೇಷನ್ ಮಾಡೋದು, ಅಥವಾ ಜಿಮ್ಗೆ ಹೋಗೋದು. ಸೊ ಈ ರೀತಿ ಒಂದು ಎಕ್ಸಸೈಸ್ ಮಾಡೋದು. ಇದ್ರ ಜೊತೆ ಸೋಷಲ್ ಇಂಟ್ರಾಕ್ಷನ್ ಅಂತೀವಿ. ಎಲ್ಲರ ಜೊತೆ ಒಂದು ಸುಮ್ಮನೆ ಒಬ್ಬನೇ ಇರೋದು, ಒಂದು ಮೂಲೆಯಲ್ಲಿ ಇರೋದಲ್ಲ, ಎಲ್ಲರ ಹತ್ರನೂ ಮಾತಾಡೋದು. ನಾವು ಒಂದು ಸಾಮಾಜಿಕ ಪ್ರಾಣಿ, ನಾವು ಎಲ್ಲರ ಹತ್ರನೂ ಸೋಷಲ್ ಆ್ಯನಿಮಲ್ ಅಂತ ಹೇಳ್ತೀವಿ. ಸೊ ಎಲ್ಲರ ಹತ್ರನೂ ನಾವು ಮಾತಾಡಬೇಕು. ಸೊ ಇವನ್ನ ಒಂದು ಬೇಸಿಕ್ ಡಿ ಇದನ್ನ ಇಟ್ಕೊಂಡು ಆಮೇಲೆ ಸಿ ಎಲ್ರಿಗೂ ಒಂದು ತೊಂದರೆ ಬರುತ್ತೆ, ಅವಾಗ ಎಲ್ರಿಗೂ ಒಂದು ಹೆಲ್ಪ್ ಬೇಕಾಗುತ್ತೆ.
ಹ್ಮ್
ಸೊ ಥ್ರೂ ಇಮಿಡಿಯೇಟಾಗಿ ನಮಗೇನಾದ್ರು ಪ್ರಾಬ್ಲಮ್ ಆದಾಗ ಹೋಗಿ ಒಂದು ಹೆಲ್ಪ್ ತೊಗೊಂಡ್ರೆ, ಅಪ್ರೋಚ್ ಮಾಡಿದಾಗ ಏನಾಗುತ್ತೆ, ಆವಾಗ ನಮಗೆ ಪ್ರಾಬ್ಲಮ್ ಸಣ್ಣದಾಗಿದ್ದಾಗನೇ ನಾವು ಅದನ್ನು ಅಡ್ರೆಸ್ ಮಾಡ್ಕೋಬೋದು.
ಖಂಡಿತ. ನಿದ್ದೆ, ಆಹಾರ, ಧ್ಯಾನ ಮತ್ತು ವ್ಯಾಯಾಮ ಹಾಗೂ ಉತ್ತಮವಾದಂತಹ ಸಾಮಾಜಿಕ ಸಂಬಂಧಗಳು, ಇದು ನಾಲ್ಕು ಈ ಉತ್ತಮ ಮಾನಸಿಕ ಆರೋಗ್ಯಕ್ಕೆ ನೀವು ನೀಡಿದಂತಹ ಸೂತ್ರಗಳಾಗಿದೆ. ಕಡೆಯದಾಗಿ ಏನು ಸಂದೇಶವನ್ನು ಈ ಕಾರ್ಯಕ್ರಮದ ಮೂಲಕ ನೀಡಲಿಕ್ಕೆ ಬಯಸ್ತೀರಿ?
ಸೊ ಏಡ್ಸ್ ಕಾಯಿಲೆಯ ಒಂದು ಕಲಂಕ ಏನಿದೆ ಅದನ್ನು ನಾವು ಅಳಿಸ್ಬೇಕಾಗತ್ತೆ. ಅಫ್ಕೋರ್ಸ್ ಇವತ್ತು ನೋಡಬೇಕು ಅಂದರೆ ಹಿಂದೆ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಇದ್ದಂಗೆ ಇವತ್ತಿನ ಸ್ಥಿತಿಯಲ್ಲ, ನಾವು ಎಷ್ಟೋ ಮುಂದೆ ಬಂದಿದ್ವಿ. ಆದರೆ ಈ ದಾರಿಯಲ್ಲಿ ಇನ್ನೂ ಮುಂದೆ ಹೋಗೋದಿದೆ. ಸೊ ನಮಗೆ ಮೇನಾಗಿ ಏಡ್ಸ್ ಪೇಷಂಟ್ ಏನಿದ್ದಾರೆ ಅವ್ರಿಗೆ ನಾವು, ನೀವು ಒಬ್ಬರು ನಮ್ಮ ಥರನೇ ಮನುಷ್ಯರು, ಏನು ಭೇದ ಭಾವ ಮಾಡ್ದಲೆ ಅವ್ರನ್ನೂ ನಾರ್ಮಲಾಗಿ ಟ್ರೀಟ್ ಮಾಡೋದೇ ಒಂದು ಬಿಗ್ಗೆಸ್ಟ್ ಸಪೋರ್ಟ್ ನಾವು ಅವ್ರಿಗೆ ಮಾಡ್ಬೋದು. ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವರು ನಮ್ಮ ಸೊಸೈಟಿಗೆ ತುಂಬ ಪ್ರೊಡಕ್ಟಿವ್ ಆಗಿರ್ತಾರೆ, ಅವರು ಬದುಕು ಬಾಳಬೇಕು ಅಂತ ಒಂದು ಆಸೆಯಿಂದ ಇರ್ತಾರೆ. ಇದರಲ್ಲಿ ಫ್ಯಾಮಿಲಿ ಸಪೋರ್ಟು, ಕಮ್ಯುನಿಟಿ ಸಪೋರ್ಟು, ಆಮೇಲೆ ಈ ಇನ್ಫಾರ್ಮೇಷನ್ ಏಡ್ಸ್ ಬಗ್ಗೆ, ಮಾನಸಿಕ ಕಾಯಿಲೆ ಬಗ್ಗೆ ಒಂದು ಇನ್ಫಾರ್ಮೇಷನ್ ಎಲ್ರಿಗೂ ಸಿಕ್ಕಿದಾಗ, ಇದನ್ನ ನಾವು ತಿಳ್ಕೊಂಡಾಗ ನಮಗೆ ಒಂದು ಅರಿವಾಗುತ್ತೆ, ನಾವು ಇಷ್ಟೊಂದು ಕಲಂಕ, ಇಷ್ಟೊಂದು ಭೇದ ಭಾವ ಮಾಡೋ ಅವಶ್ಯಕತೆ ಇಲ್ಲ ಅಂತ.
ಡಾಕ್ಟ್ರೆ, ಇದುವರೆಗೆ ಏಡ್ಸ್ ರೋಗಿಗಳ ಬಗ್ಗೆ ಸಮಾಜದಲ್ಲಿ ಬೇರೂರಿರುವಂತಹ ತಪ್ಪು ಕಲ್ಪನೆಗಳು ಮತ್ತು ಕಳಂಕ ಏನಿದೆ ಅದನ್ನು ಖಂಡಿತವಾಗಿ ತೊಲಗಿಸುವಂಥದ್ದೇನಿದೆ ಅದು ನಮ್ಮ ಕೆಲಸ, ಅದನ್ನು ನಾವು ಮಾಡಬೇಕು. ಹಾಗೆ ಸರಿಯಾದ ಮಾಹಿತಿಯನ್ನು ಕೂಡ ಜನರಿಗೆ ನೀಡಬೇಕು, ನಾವು ತಿಳಿದುಕೊಳ್ಳಬೇಕು ಎನ್ನುವಂತಹ ವಿಷಯದ ಕುರಿತಾಗಿ ಅನೇಕ ಮಾಹಿತಿಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು. ವೀಕ್ಷಕರೇ, ಏಡ್ಸ್ ಅನ್ನುವಂಥದ್ದು ಒಂದು ಗಂಭೀರವಾದ ಸಮಸ್ಯೆ ನಿಜ. ಆದರೆ ಏಡ್ಸ್ ರೋಗಿಗಳಿಗೆ ಕೂಡ ಘನತೆಯಿಂದ ಮತ್ತು ಸ್ವಾವಲಂಬಿಗಳಾಗಿ ಬದುಕುವಂತಹ ಎಲ್ಲ ಹಕ್ಕು ಇದೆ. ಅದನ್ನು ಸಾಧ್ಯವಾಗಿಸೋದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ಇಂದಿನ ಮನೋಚಿಂತನ ಮಾಲಿಕೆಯ ಈ ಸಂಚಿಕೆ ಸಂಪನ್ನಗೊಳ್ತಾ ಇದೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.